ನಮಸ್ತೆ ಗೆಳೆಯರೆ, ನಾನು ಲಿಂಗೇಶ್ ಬಿದರಕುಂದಿ. ಕನ್ನಡಮ್ಮನ ತೇರು ವಾಟ್ಸಪ್ ಬಳಗದ ನವೆಂಬರ್ ತಿಂಗಳ ಕನ್ನಡ ಹಬ್ಬದ ಆಚರಣೆ ಅಂಗವಾಗಿ ಕವನ ವಾಚನ ಮಾಡಲು ನಾನು ಇಂದು ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಕವನಕ್ಕೆ ಆಯ್ದ ಐತಿಹಾಸಿಕ ವ್ಯಕ್ತಿ ವೀರವನಿತೆ ಓಬವ್ವ. ಓಬವ್ವ ಎಂದೊಡನೆ ಒನಕೆ, ಒನಕೆ ನೋಡಿದೊಡನೆ ಓಬವ್ವ ಎನ್ನುವಷ್ಟು ಹೆಸರಿನ ಜೊತೆ ನಂಟನ್ನು ಬೆಳೆಸಿಕೊಂಡಂಥ ಒಂದು ಐತಿಹಾಸಿಕ ಘಟನೆ ಇದು, ವ್ಯಕ್ತಿಯು ಕೂಡ. ಅಂತಹ ವೀರವನಿತೆಯ ಕುರಿತು ಒಂದು ಕಥನ ಕವನ ವಾಚನ ಮಾಡಲಿದ್ದೇನೆ. ಕವನದ ಶೀರ್ಷಿಕೆ ವೀರವನಿತೆ ಓಬವ್ವ. ರಣಕಹಳೆ ಗುಣಧರ್ಮ ಕಣಕಣದಿ ಬೆರೆಯುತ್ತಲಿ ವನಿತೆಯರ ವೀರತ್ವ ಸಾರಿದವಳು. ದಣಿಯದಲೆ ಮಣಿಯದಲೆ ರಣಕಣದ ದನಿಯಾಗಿ ಮೌನದಲೆ ಹಣಿಯುತ್ತಲಿ ಹೆಸರಾದಳು. ನಾಯಕರ ನೆಲದೊಳಗೆ ನೆಲೆಸಿದ್ದ ಓಬವ್ವೆ ಗಳಿಸಿದಳು ಮನ್ನಣೆಯ ಸಹಧರ್ಮದಿ. ಕಾಯುತ್ತಲಿ ಪತಿಧರ್ಮ ಕಟ್ಟಿದಳು ಕಚ್ಚೆಯನ್ನು ಒನಕೆಯಲ್ಲಿ ರುಂಡಗಳ ಚೆಂಡಾಟದಿ. ಹನ್ನೊಂದು ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತ ಒಂದಕ್ಕದು ಜನ್ಮದಿನವು. ಹೆಣ್ಣೊಂದು ಬಂದಾಯ್ತು ಗಂಡಿರುವ ಸಂತಾನ, ಸಂತಸದಿ ತೇಲಿತದು ಹಡೆದ ಮನವು. ಜನಿಸಿದುದು ಕಹಳೆ ಕುಲ, ಗುಡೇಕೋಟೆ ಸಂಸ್ಥಾನ, ಚಿನ್ನಪ್ಪ ಚಿನ್ನಮ್ಮ ತಂದೆ ತಾಯಿ. ಮನೆಯೊಳಗೆ ಮುದ್ದಿವಳು ಕುದುರೆಪ್ಪ ತಿಮ್ಮಣ್ಣ, ಹಿರಿತನದ ಹಿತನುಡಿಗೆ ತುಡಿವ ಕಾಯಿ. ಇಂದಿಗದು ಸೇರಿಹುದು ವಿಜಯನಗರ ಪ್ರಾಂತ್ಯ, ಕೂಡ್ಲಿಗಿಯ ತಾಲೂಕು ಆ ಭಾಗಕ್ಕೆ. ನಂದದಿಹ ವೀರಗತಿ ಅಚ್ಚಳಿದು ಹೆಚ್ಚಿಸಿತು ಹೋರಾಡೋ ಕಿಚ್ಚನದು ವೀರತ್ವಕ್ಕೆ. ವರಿಸಿದಳು ದುರ್ಗೆಯೊಳು ಮುದ್ದು ಹನುಮರಾಯನ, ಪಹರೆಗಿಹ ಕಹಳೆಯನು ಉದುವವನು. ಸರಿಸಮಯ ದಿನನಿತ್ಯ ಎಡಬಿಡದೆ ನಿಷ್ಠೆಯೊಳು ಕಾಯುವುದೇ ಕಾಯಕವು ಕೋಟೆಯನ್ನು. ಸಂಸಾರ ಸರಿದೂಗಿ ಸಂತೋಷ ಪಡುವಂತ ಸಂಸ್ಕಾರ ಗುಣವಿರುವ ಕುಲನಾರಿಯು, ತಾತ್ಸಾರ ಪಡದಂತ ಮತ್ಸರವ ಮುನಿವಂತ ಎತ್ತರದ ನಡವಳಿಕೆ ಸಂಗಾತಿ. ಸಾವಿರದ ಏಳ್ನೂರ ಅರವತ್ತ ಆರರಲ್ಲಿ ಮುತ್ತಿಗೆಗೆ ಹೇದರನ ಸೇನೆ ಬಂತು. ಕಾವಿರುವ ಸಮಯವದು ಉಣಬಡಿಸೆ ಒಲವಿನಲಿ ಪತಿಯನ್ನು ಕರೆದಿಹಳು ದೂರ ನಿಂತು. ನೀರಿರದ ನೋವಿನಲ್ಲಿ ಹಿಡಿದೊಂದು ಬಿಂದಿಗೆಯ ಓಡಿದಳು ಹಿಂಬದಿಗೆ ದಾಹ ತಣಿಯೇ. ಸಾರಿಹುದು ತಿಳಿಯಿತದು ವಾಮಮಾರ್ಗದೊಳವಿತು ನುಸುಳುತಿಹ ಕೇಡಿನಲ್ಲಿ ಶತ್ರು ಸುಳಿಯೇ.
ತಿಳಿಸಲೆನೆ ಧಾವಿಸಿರೆ ನೆಮ್ಮದಿಯ ರಸಗವಳ ಸವಿಯುವಲಿ ರಸಭಂಗ ತಾರದುದಕೆ. ತಳಮಳಿಸಿ ಮನದೊಳಗೆ ಕರವನ್ನು ಹಿಸುಕುತಲಿ ಕರುಳಿರುವ ತಾಯ್ತನವು ಮಿಡಿಯಿತದಕೆ. ಹೋಲುತಲಿ ದುರ್ಗೆಯನು ಕೆರಳುತಲಿ ಕೆಂಪಾಗಿ ಹಿಡಿಯುತಲಿ ಒನಕೆಯನು ಸಂಹಾರಕ್ಕೆ. ತೋಳಿನಲಿ ಬಲಬೇಡಿ ಕಳಗಿಂಡಿ ಬಳಿ ಸೇರಿ ಹೇರಿದಳು ರಕ್ಷಣೆಯ ಆಕ್ರೋಶಕ್ಕೆ. ಸಾಲುಗಳ ಸರತಿಯಲಿ ಸೇನೆಯದು ನುಸುಳುತಿರೆ ರಾಶಿಯದು ಏರುತ್ತಿದೆ ಎಳೆದು ತಂದು. ಸುಳಿಯದಿಹ ಮಡದಿಯನು ಹುಡುಕಿ ಬರೆ ಪತಿರಾಯ ಮೂಕ ವಿಸ್ಮಿತನವನು ಹೆಣದ ದಂಡು. ಮುತ್ತಿಗೆಯ ಸುತ್ತೋಲೆ ಕಹಳೆಯಲಿ ಉಲಿದನವ ಎಡೆಮುರಿಯ ಕಟ್ಟಿತದು ಸೇನೆಯಂದು. ಮುತ್ತಿದರೂ ದಕ್ಕದಿಹ ದಿಕ್ಕಾಗಿ ಕಂಡಿದಕೆ ಇತಿಹಾಸ ನೆನೆಯುವುದು ಕೆಚ್ಚಿಗಿಂದು. ಹೆಚ್ಚಿಸುತ್ತ ಕೋಟೆಯೊಳು ಇನ್ನೊಂದು ಸುತ್ತನ್ನು ಬಾಗಿಲಿಗೆ ಹೆಸರಿಸಿರೆ ಒನಕೆ ಕಿಂಡಿ. ಮೆಚ್ಚುತ್ತಲಿ ಕಾರ್ಯವನ್ನು ಇಚ್ಛಿಸಿರೆ ಜಹಗೀರ ಸಮುದಾಯದೇಳಿಗೆಗೆ ಸುರಿದ ಕೊಂಡಿ. ಮೂರ್ತಿಯೊಳು ಅರಳಿದರೆ ಅಪರೂಪದನುದಾನ ಪೂಜಿಪಳು ಓಬವ್ವೆ ಒನಕೆ ಹಿಡಿದು. ಕೀರ್ತಿಯೊಳು ಪಡೆದಂಥ ಜಹಗೀರ ಕುಗ್ರಾಮ ಪೂಜಿಸುತ್ತಿದೆ ಪೂಜಿಸುತ್ತ ನೆನೆಯುತ್ತಿದೆ ಋಣದ ಬಿಂದು. ಕೀರ್ತಿಯೊಳು ಪಡೆದಂಥ ಜಹಗೀರ ಕುಗ್ರಾಮ ಪೂಜಿಸುತ್ತ ನೆನೆಯುತ್ತಿದೆ ಋಣದ ಬಿಂದು. ಸಾವಿರದ ಏಳ್ನೂರ ಅರವತ್ತ ಒಂಬತ್ತು ಉಸಿರೊಳಲೆ ಬರಿದಾಯ್ತು ಬೆಳಕ ಕಣ್ ತಿಂದು. ಸಾವಿರದ ಏಳ್ನೂರ ಅರವತ್ತ ಒಂಬತ್ತು ಉಸಿರೊಳಲೆ ಬರಿದಾಯ್ತು ಬೆಳಕ ತಿಂದು. ಸಾವಿರದ ಪುಟಗಳಲ್ಲಿ ಮೆರೆಸಿದರು ನಾಡಿನಲ್ಲಿ ತಣ್ಣೀರ ಕೊಳದ ಬಳಿ ಧರಣಿಯುಂಡು. ಸಾವಿರದ ಪುಟಗಳಲ್ಲಿ ಮೆರೆಸಿದರು ನಾಡಿನಲ್ಲಿ ತಣ್ಣೀರ ಕೊಳದ ಬಳಿ ಧರಣಿಯುಂಡು. ಅವಕಾಶ ಕಲ್ಪಿಸಿದ್ದಕ್ಕಾಗಿ ಧನ್ಯವಾದಗಳು.